ಮನಸ್ತಾಪಗಳಿಗೆ ಅಂತ್ಯ ಹಾಡೋದಕ್ಕೆ ಭಗವಂತ ಎಲ್ಲರಿಗೂ ಒಂದು ಅವಕಾಶ ಕೊಡ್ತಾನೆ. ಅದು ಕುಟುಂಬವೇ ಆಗಿರಬಹುದು, ಚಿತ್ರೋದ್ಯಮವೇ ಆಗಿರಬಹುದು. ಒಬ್ಬರು ಕಷ್ಟದಲ್ಲಿದ್ದಾಗ ಇನ್ನೊಬ್ಬರು ಸಂತೈಸಿದ್ರೆ ಕಹಿ ನೆನಪುಗಳೆಲ್ಲ ಮರೆತು ಹೋಗುತ್ತವೆ. Kannada ಚಿತ್ರರಂಗದಲ್ಲಿ ಇದೀಗ ಒಗ್ಗಟ್ಟಿನ ಮಂತ್ರ ಕೇಳಿ ಬರ್ತಾ ಇರೋದು ಒಳ್ಳೆಯ ಬೆಳವಣಿಗೆ. ಆದರೆ ಇನ್ನೂ ಕೆಲವು ವೈಮನಸ್ಸುಗಳು ಒಂದಾಗಬೇಕಿವೆ. ಇತ್ತೀಚೆಗೆ ನಟ ಶ್ರೀಮುರಳಿ ದರ್ಶನ್ ಅವರನ್ನ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳಿದ್ರು. ಅವರಿಗೆ ಜಾಮೀನು ಸಿಗುವ ಮೊದಲು ಕೂಡ ದರ್ಶನ್ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದ ಶ್ರೀಮುರಳಿ, ನನ್ನ ಅವರ ಸ್ನೇಹ ಸಂಬಂಧ ಯಾವತ್ತಿಗೂ ಬದಲಾಗಲ್ಲ, ಅದರ ಬಗ್ಗೆ ಯಾರೂ ತಲೆಕೆಡಿಸಿಕೊಳ್ಳಬೇಕಾಗಿಲ್ಲ, ಅವರ ಮೇಲೆ ಗೌರವ ಹಾಗೇ ಇದೆ, ಅವರು ಆದಷ್ಟು ಬೇಗ ಹೊರಗೆ ಬರ್ತಾರೆ, ಕಾಲಾಯ ತಸ್ಮೈ ನಮಃ ಎಂದಿದ್ರು. ಇದೀಗ ಶ್ರೀಮುರಳಿ ಹೇಳಿದ ಮಾತು ಅಕ್ಷರಶಃ ಸತ್ಯವಾಗಿದೆ. ದರ್ಶನ್ ಇದೀಗ ಆಚೆ ಬಂದಿದ್ದಾರೆ. ಮತ್ತೆ ಶ್ರೀಮುರಳಿ ದರ್ಶನ್ ಬಗ್ಗೆ ಮತ್ತೊಮ್ಮೆ ಒಳ್ಳೆಯ ಮಾತುಗಳನ್ನೇ ಆಡಿದ್ದು, ಕೆಟ್ಟದ್ದು ಬರೋದೇ ಒಳ್ಳೆಯ ದಾರಿಯಲ್ಲಿ ಕರೆದುಕೊಂಡು ಹೋಗೋದಕ್ಕೆ, ಒಳ್ಳೆಯ ದಿನಗಳನ್ನು ತೋರಿಸೋದಕ್ಕೆ. ಏನೇ ನೋವಾಗಿದ್ರೂ ಎಲ್ಲರಿಗೂ ನೆಮ್ಮದಿ ಸಮಾಧಾನ ಸಿಕ್ಕಿದೆ. ಕಾಲಾಯ ತಸ್ಮೈ ನಮಃ, ದೇವರು ನೋಡಿಕೊಳ್ತಾನೆ. ದರ್ಶನ್ ಆಸ್ಪತ್ರೆಯಿಂದ ಬಂದ ಬಳಿಕ ಅವರನ್ನ ಭೇಟಿ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಟ ದರ್ಶನ್ ಜೈಲು ಸೇರಿದಾಗ ಅವರ ಬಗ್ಗೆ ಪ್ರಶ್ನೆಗಳು ಎದುರಾದಾಗ ಶ್ರೀಮುರಳಿ, ಕಿಚ್ಚ ಸುದೀಪ್ ಮತ್ತು ಶಿವರಾಜ್ ಕುಮಾರ್ ಜಾಗರೂಕತೆಯಿಂದಲೇ ಉತ್ತರಿಸಿದರು. ಯಾವುದೇ ರೀತಿಯ ವಿವಾದ ಸೃಷ್ಟಿಸಲಿಲ್ಲ. ಎಲ್ಲವೂ ಒಳ್ಳೆಯದಾಗುತ್ತೆ, ಎಲ್ಲದಕ್ಕಿಂತ ದೊಡ್ಡದಾಗಿ ಕಾನೂನು ಇದೆ ಎನ್ನುವ ಅರ್ಥದಲ್ಲಿಯೇ ಪ್ರತಿಕ್ರಿಯಿಸಿದರು. ಧ್ರುವ ಸರ್ಜಾ ಕೂಡ ಈ ಬಗ್ಗೆ ಮೊದಲು ಮಾತನಾಡಿದಾಗ ರೇಣುಕಾಸ್ವಾಮಿಗೆ ನ್ಯಾಯ ಸಿಗಬೇಕು ಅಂದಿದ್ರು. ಯಾರೋ ಲೋ ಆಗಿದ್ದಾರೆ, ಕುಗ್ಗಿದ್ದಾರೆ ಎಂದು ಏನೇನೋ ಮಾತನಾಡಬಾರ್ದು, ನೋವಿನಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮದು ಒಂದು ಕಲ್ಲಿರಲಿ ಅಂತ ಬೀಸಲು ಹೋಗೋದಿಲ್ಲ. ದರ್ಶನ್ ಸರ್ ಅವರಿಗೂ ಮಗ ಇದ್ದಾನೆ, ರೇಣುಕಾಸ್ವಾಮಿಗೂ ಮಗು ಆಗಲಿದೆ. ಅವರ ಕುಟುಂಬಗಳನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಕಾನೂನು ಎಲ್ಲದಕ್ಕಿಂತ ದೊಡ್ಡದು, ಸುಮ್ಮನೆ ನಾವು ಏನೇನು ಮಾತನಾಡಬಾರ್ದು ಅಂತ ಪ್ರತಿಕ್ರಿಯೆ ನೀಡಿದ್ರು. ಆದರೆ ಮಾರ್ಟಿನ್ ಬಿಡುಗಡೆಯ ಸಮಯದಲ್ಲಿ ಧ್ರುವ ಅವರಿಂದ ಕೆಲ ಪತ್ರಕರ್ತರು ತಮಗೆ ಬೇಕಾದ ಹೇಳಿಕೆಗಳನ್ನು ಪಡೆದುಕೊಂಡಿದ್ರು. ಇದು ದೊಡ್ಡ ಮಟ್ಟದಲ್ಲಿ ವಿವಾದ ಹುಟ್ಟುಹಾಕಿತ್ತು. ಇದರಲ್ಲಿ ಪತ್ರಕರ್ತರ ತಪ್ಪೇನೂ ಇರಲಿಲ್ಲ, ಅವರ ಕೆಲಸ ಅವರು ಮಾಡಿದ್ರು. ಆದರೆ ಧ್ರುವ ಸರ್ಜಾ ಮಾರ್ಟಿನ್ ಪ್ರಚಾರದ ವೇಳೆ ಅನಗತ್ಯ ವಿಷಯಗಳ ಬಗ್ಗೆ ಮಾತನಾಡಿದ್ದು ದರ್ಶನ್ ಅಭಿಮಾನಿಗಳ ಬೇಸರಕ್ಕೂ ಕಾರಣವಾಗಿತ್ತು. ಇನ್ನೂ ಕೂಡ ಕಾಲ ಮಿಂಚಿಲ್ಲ. ಧ್ರುವ ಸರ್ಜಾ ಚಿಕಿತ್ಸೆ ಪಡೆಯುತ್ತಿರುವ ದರ್ಶನ್ ಅವರ ಯೋಗಕ್ಷೇಮವನ್ನ ಒಮ್ಮೆ ವಿಚಾರಿಸಿದ್ರೆ ಸಾಕು, ಮತ್ತೆ ಮೊದಲಿನಂತೆ ಒಟ್ಟಾಗಬಹುದು. ಜೊತೆಗೆ ಇವರಿಬ್ಬರ ಅಭಿಮಾನಿಗಳಿಗೆ ಒಳ್ಳೆಯ ಮೆಸೇಜ್ ಕೂಡ ಪಾಸ್ ಆಗಬಹುದು. ಈಗಾಗಲೇ ಶಿವರಾಜ್ ಕುಮಾರ್ ಅವರ ಆರೋಗ್ಯವನ್ನ ವಿಚಾರಿಸಿರುವ ಕಿಚ್ಚ ಸುದೀಪ್ ಇದೇ ಸಂದರ್ಭದಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ನಟ ದರ್ಶನ್ ಅವರಿಗೆ ಒಂದು ಫೋನ್ ಕಾಲ್ ಮಾಡಿದರೂ ಸಾಕು, ಹಳೆಯ ವೈಮನಸ್ಸುಗಳು ಮಾಯವಾಗಲಿವೆ. ಮತ್ತೊಂದು ಕಡೆ ಇತ್ತೀಚೆಗೆ ತಾಯಿಯನ್ನ ಕಳೆದುಕೊಂಡಿರುವ ಕಿಚ್ಚನಿಗೆ ದಚ್ಚು ಒಂದು ಸಾಂತ್ವನದ ಮಾತು ಹೇಳಿದ್ರೆ ಸಾಕು, ಮತ್ತೆ ಸ್ನೇಹ ಚಿಗುರೊಡೆಯುವ ಸಾಧ್ಯತೆ ಇದೆ. ಎಲ್ಲದಕ್ಕೂ ಅವರುಗಳೇ ದೊಡ್ಡ ಮನಸ್ಸು ಮಾಡಬೇಕಷ್ಟೇ. ಈಗಾಗಲೇ ಶಿವರಾಜ್ ಕುಮಾರ್ ಮತ್ತು ದರ್ಶನ್ ಅವರು ಕೂಡ ಪರಸ್ಪರರ ಆರೋಗ್ಯದ ಬಗ್ಗೆ ವಿಚಾರಿಸಿಕೊಂಡಿದ್ದಾರೆ.
ಶಿವರಾಜ್ ಕುಮಾರ್ ಹೆಚ್ಚಿನ ಚಿಕಿತ್ಸೆಗಾಗಿ ಅಮೆರಿಕಾಗೆ ಹೋಗ್ತಾ ಇದ್ದು, ನಟ ದರ್ಶನ್ ಶಿವಣ್ಣ ಬೇಗ ಗುಣಮುಖರಾಗಿ ಬನ್ನಿ ಅಂತ ಹಾರೈಸಿದ್ದಾರೆ. ಇತ್ತ ಶಿವಣ್ಣ ಕೂಡ ದರ್ಶನ್ಗೆ ಧೈರ್ಯ ಹೇಳಿದ್ದಾರೆ. ಮತ್ತೊಂದು ಕಡೆ ವಿನೋದ್ ರಾಜ್ ಕೂಡ ಶಿವಣ್ಣನ ಮನೆಗೆ ಭೇಟಿ ಕೊಟ್ಟು ಶಿವಣ್ಣನಿಗೆ ಧೈರ್ಯ ತುಂಬಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳು Kannada ಚಿತ್ರರಂಗದ ಒಗ್ಗಟ್ಟನ್ನ ಪ್ರತಿಬಿಂಬಿಸ್ತಾ ಇವೆ. ಏನೇ ವಿವಾದಗಳು, ಮನಸ್ತಾಪಗಳು ಇದ್ದರೂ ಪ್ರೀತಿ ವಿಶ್ವಾಸದ ಮುಂದೆ ಅವುಗಳು ಲೆಕ್ಕಕ್ಕೆ ಬರುವುದಿಲ್ಲ ಅನ್ನೋದು ಸತ್ಯವಾಗ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳನ್ನ ನೋಡಿದ್ರೆ ಎಲ್ಲರೂ ಚಂದನವನದ ಅಣ್ಣ ತಮ್ಮಂದಿರ ಹಾಗೆ ಕಾಣಿಸ್ತಾ ಇದ್ದಾರೆ. ಈ ಒಗ್ಗಟ್ಟು ಸದಾಕಾಲ ಹೀಗೆ ಇರಲಿ ಅನ್ನೋದೇ ಎಲ್ಲರ ಆಶಯ. ದರ್ಶನ್ ಕೊಲೆ ಆರೋಪದ ಮೇಲೆ ಜೈಲು ಸೇರಿದಾಗ ಅವರ ವಿಚಾರ ಕಾನೂನಿನ ಚೌಕಟ್ಟಿನಲ್ಲಿ ಬರ್ತಾ ಇತ್ತು. ಹಾಗಾಗಿ Kannada ಚಿತ್ರರಂಗದ ಸ್ಟಾರ್ ನಟರು ಯಾರೂ ಕೂಡ ಈ ಬಗ್ಗೆ ಹೆಚ್ಚು ಪ್ರತಿಕ್ರಿಯೆ ನೀಡಲಿಲ್ಲ. ಆದರೆ ಈಗ ದರ್ಶನ್ ಜಾಮೀನಿನ ಮೇಲೆ ಬಿಡುಗಡೆಯಾದ ಮೇಲೆ ಹಲವು ನಟರು ಅವರ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಇನ್ನು ಕೆಲವು ಸ್ಟಾರ್ ನಟರು ಸಾರ್ವಜನಿಕವಾಗಿ ದರ್ಶನ್ ಬಗ್ಗೆ ಪ್ರತಿಕ್ರಿಯೆ ನೀಡದೆ ಹೋದರೂ ಅವರ ಜೊತೆ ಸಂಪರ್ಕದಲ್ಲಿದ್ದಾರೆ. ದರ್ಶನ್ ಕುಟುಂಬಕ್ಕೆ ಧೈರ್ಯ ತುಂಬುವ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ದಾಸನನ್ನ ಜೈಲಿನಲ್ಲಿ ಭೇಟಿ ಮಾಡೋದಕ್ಕೂ ಅವಕಾಶ ಸಿಕ್ಕಿರಲಿಲ್ಲ. ಕಡೆ ಪಕ್ಷ ಸದ್ಯಕ್ಕೆ ದಚ್ಚು ಜೊತೆ ಫೋನ್ ಕಾಲ್ ಸಂಭಾಷಣೆ ಮಾಡುವ ಅವಕಾಶ ಪಡೆದುಕೊಂಡಿದ್ದಾರೆ. ಒಟ್ಟಾರೆ ಚಿತ್ರರಂಗದಲ್ಲಿ ಸ್ನೇಹಿತರ ನಡುವಿನ ಗೋಡೆಗಳು ಬಿದ್ದು ಹೋಗಲಿ, ಆರೋಗ್ಯಕರ ಪೈಪೋಟಿ ಮುಂದುವರಿಯಲಿ ಅನ್ನೋದೇ ನಮ್ಮ ಆಶಯ. P Kumar, entertainment bureau, Praja Marga news.
Praja Marga news, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.